ಹಾಯ್ ಫ್ರೆಂಡ್ಸ್, ಇದು ಅಕ್ಕಿ ತೊಳೆದಿರೋ ನೀರು, ಇದನ್ನು ದಯಮಾಡಿ ವೇಸ್ಟ್ ಮಾಡಬೇಡಿ. ಇದು ಎಷ್ಟು ಉಪಯೋಗ ಅಂದರೆ ನಾವು ಗಿಡಕ್ಕೂ ಹಾಕ್ಬೋದು, ಇಲ್ಲಾಂದರೆ ಕೈ ಕಾಲು ಮುಖ ತೊಳೆಯೋಕೆ ಬಳಸ್ಬೋದು. ಆಮೇಲೆ ತಲೆಗೆ ಸ್ನಾನ ಮಾಡುವಾಗ ಲಾಸ್ಟಲ್ಲಿ ಈ ನೀರನ್ನ ಹಾಕ್ಕೊಂಡು ಸ್ನಾನ ಮಾಡ್ಕೊಂಬಂದರೆ ಶೈನಿಯಾಗಿರುತ್ತೆ ಹೇರ್, ತುಂಬ ಚೆನ್ನಾಗಿರುತ್ತೆ, ಬೆಳೆಯುತ್ತೆ. ಆಮೇಲೆ ಇದು ಡ್ಯಾಂಡ್ರಫ್ ಇರಲ್ಲ, ತುಂಬ ಒಳ್ಳೆ ಯೂಸ್ಫುಲ್ ಆಗುತ್ತೆ ಬೆಳೆಯೋದಕ್ಕೆ, ಬಿಳಿ ಕೂದಲಿಗೆ ಇನ್ನೊಂದಕ್ಕೆ ಎಲ್ಲಕ್ಕೂ ಅನುಕೂಲ ಆಗುತ್ತೆ. ಇದನ್ನು ಚೆಲ್ಲಬೇಡಿ, ಇದನ್ನು ಡೈಲಿ ಸಿಗುತ್ತಲ್ಲ ನಿಮಗೆ ಅನ್ನ ಮಾಡುವಾಗೆಲ್ಲ ತೊಳೆದಿರೋ ನೀರು, ಅಕ್ಕಿ ತೊಳೆದಿರೋ ನೀರು, ಇದನ್ನು ಬಳಸ್ಕೊಳ್ಳಿ, ತುಂಬ ಒಳ್ಳೆಯದಿದು ಇದು ಆರೋಗ್ಯಕ್ಕೆ. ಗಿಡಕ್ಕೂ ಅಷ್ಟೇ, ತುಂಬ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಮ್ಮ ಒಂದು ಹೇರ್ ಫಾಲ್ ಆಗೋಲ್ಲ, ಡ್ಯಾಂಡ್ರಫ್ ಆಗೋಲ್ಲ, ಅದೆಲ್ಲಕ್ಕೂ ತುಂಬ ಒಳ್ಳೆಯದು. ಇಲ್ಲಾಂದರೆ ಮುಖ ಡೈಲಿ ಮುಖ ತೊಳೆಯೋದ್ರಲ್ಲಿ ಯಾವಾಗ ಮುಖ ತೊಳ್ಕೊತಾ ಇರಿ ಅಕ್ಕಿ ನೀರಲ್ಲಿ, ತುಂಬ ಶೈನಿಯಾಗಿರುತ್ತೆ. ಆಮೇಲೆ ಪಿಂಪಲ್ಸ್ ಏನು ಡಾಟ್ಸು ಕಲೆಗಳಿರುತ್ತಲ್ಲ ಅದೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ. ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮನೇಲಿರೋದನ್ನ ಯಾಕೆ ವೇಸ್ಟ್ ಮಾಡ್ಕೊಳ್ಳೋದಲ್ವ, ಇರೋದನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ. Okay friends, bye.